ನಮಸ್ತೆ ಫ್ರೆಂಡ್ಸ್, Divya trupti creationಗೆ ಸ್ವಾಗತ. ಇವತ್ತು ನಾನು ನಿಮಗೆ ಸಿಲ್ಕ್ ಥ್ರೆಡ್ನ ಬಳಸಿ ಯಾವ ರೀತಿ ಜ್ಯುವೆಲ್ಸ್ನ ಮಾಡ್ಬೋದು ಅಂತ ತಿಳಿಸ್ತಾ ಇದ್ದೀನಿ. ಇದಕ್ಕೆ ನಾರ್ಮಲಾಗಿ silk thread, golden thread, normal needle, fabric glue ಮತ್ತು ಸೀಸರ್ನ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಕೆಲವೊಂದು ಬೀಡ್ಸ್ನ ತೊಗೊಂಡಿದ್ದೀನಿ. ಮೊದಲನೇದಾಗಿ ನೋಡೋದಂದರೆ 100 ಎಳೆಯ ದಾರ 3 ಭಾಗ ಮಾಡಿದ್ದೀನಿ ನೋಡಿ. 3 ಕೂಡ 100 100 ಎಳೆಯಂಥ ದಾರ ತೊಗೊಂಡಿದ್ದೀನಿ. ಟೋಟಲ್ 300 ಎಳೆಗಳಾಗಿದೆ. ಆಮೇಲೆ ನಾರ್ಮಲಾಗಿ ಹೆಣಿಬೇಕು, ಒಂದರ ಮೇಲೆ ಒಂದನ್ನು ತೊಗೊಬೇಕು ಫಸ್ಟಿಗೆ. ನೋಡಿ, ಈ ರೀತಿ ಹೆಣಿತಾ ಬರಬೇಕು. ನಾರ್ಮಲ್ ಜಡೆ ಹೆಣಿತೀವಲ್ಲ ಅದೇ ರೀತಿ ಇದನ್ನು ಹೆಣ್ಕೊತಾ ಬರಬೇಕು. ತುಂಬ ಈಸಿಯಾಗಿರುವಂತಹ ಡಿಸೈನು, ಫೈನಲಿ ತುಂಬ ಚೆನ್ನಾಗಿ ಕಾಣೋಂಥ ಡಿಸೈನ್ ಇದು. ನೋಡಿ, ನೀವು ಫೈನಲಿ ವಿಡಿಯೋ ನೋಡಿದಾಗ ನಿಮಗೆ ಅನಿಸುತ್ತೆ ಎಷ್ಟು ಚೆನ್ನಾಗಿ ಬಂದಿದೆ ಡಿಸೈನ್ ಅಂತ ಹೇಳಿ. ನೋಡಿ, ಈ ರೀತಿ ಹೆಣ್ಕೊತಾ ಬರಬೇಕು, ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು. ಎಲ್ಲೂ ಕೂಡ ಲೂಸಾಗಿ ಹೆಣ್ಕೊಬಾರ್ದು. ಮತ್ತು 100 ಎಳೆಕ್ಕಿಂತ ಕಮ್ಮಿ ತೊಗೊಬೇಡಿ, 100 ಎಳೆ ದಾರನೇ ತೊಗೊಳ್ಳಿ, ಆವಾಗ ನೀಟಾಗಿ ಬರುತ್ತೆ ಡಿಸೈನು. ನೋಡಿ, ಈ ರೀತಿ ನಾನು ಎರಡು ರೀತಿಯ ಕಲರ್ನಲ್ಲಿ ಹೆಣ್ಕೊಂಡಿದ್ದೀನಿ. ಈ ರೀತಿ ಎರಡು ರೀತಿಯಲ್ಲಿ ಹೆಣ್ಕೊಂಡು ಆದಮೇಲೆ ನೋಡಿ, ಆ ಸ್ಟಾರ್ಟಿಂಗ್ ಪಾರ್ಟ್ ಇದೆಯಲ್ಲ, ಅಲ್ಲಿ ಎರಡು ರೀತಿಯಲ್ಲಿ ಹೆಣ್ತಿರುವಂತಹ ಸಿಲ್ಕ್ ಥ್ರೆಡ್ ಇದೆಯಲ್ಲ, ಇದಕ್ಕೆ ನಾನು ಗ್ಲೂನ ಅಪ್ಲೈ ಮಾಡ್ತಾಯಿದ್ದೀನಿ. ಹೀಗೆ ಗ್ಲೂನ ಅಪ್ಲೈ ಮಾಡಿ ಆದಮೇಲೆ ಒಂದು 15 ಎಳೆ ದಾರ ಅದನ್ನು ತಗೊಂಡು ನೋಡಿ ಸುತ್ಕೊತಾ ಬರ್ತೀನಿ, ಸೈಡ್ ಎಡ್ಜಿಗೆ ಫಿನಿಶಿಂಗ್ ಬರಬೇಕು ಅಂಥೇಳಿ. ಇದನ್ನು ಎರಡು ಸುತ್ತು ಹೀಗೆ ಸುತ್ಕೊತೀನಿ ನಾನು, ಕರೆಕ್ಟಾಗಿ ಕೂರಬೇಕು ಅಂಥೇಳಿ. ನೋಡಿ, ಎರಡು ಸುತ್ತು ಸುತ್ಕೊಂಡು ಆದಮೇಲೆ ನಾನಿಲ್ಲಿ ಮಧ್ಯ ಗೋಲ್ಡನ್ ಥ್ರೆಡ್ಸ್ನ ಆ್ಯಡ್ ಮಾಡ್ತೀನಿ. ಇದು ನನಗೆ ಲಾಕ್ ಹಾಕೋದಕ್ಕೆ ಹೆಲ್ಪ್ ಆಗಬೇಕು ಅಂತ ಹೇಳಿ ಮಾಡ್ತಿರೋದು. ನೋಡಿ, ಈ ಥರ ಗೋಲ್ಡನ್ ಥ್ರೆಡ್ ಯಾವುದಾದ್ರೂ ತೊಗೋಬೋದು, ನಿಮಗೆ ಇಷ್ಟ ಆಗಿರೋಂಥ ಒಂದು ಗೋಲ್ಡನ್ ಥ್ರೆಡ್ನ ನೀವು ತೊಗೊಬೋದು. ಒಂದು 4 ಎಳೆ ಇದೆ ಅದು ಗೋಲ್ಡನ್ ಥ್ರೆಡ್ ಅನ್ನೋದು. ನಂತರ ಅಲ್ಲಿ ಗ್ಲೂನ ಅಪ್ಲೈ ಮಾಡಿ ಮತ್ತೆ ಸುತ್ತಾ ಬರ್ತೀನಿ ನಾನು. ಟೈಟಾಗಿ ಸುತ್ತಬೇಕು, ಲೂಸ್ ಲೂಸಾಗಿ ಸುತ್ತಬಾರ್ದು, ನೀಟಾಗಿ ಕಾಣಬೇಕು ಅಂಥೇಳಿ ಟೈಟಾಗಿ ತಗೊಳ್ಳಿ. ಫುಲ್ ಕವರ್ ಮಾಡಿ, ಎಲ್ಲೂ ಕೂಡ ದಾರ ಮಿಸ್ ಆಗದೆ ಇರೋಂಗೆ ನೀಟಾಗಿ ಫಿನಿಶ್ ಮಾಡಬೇಕಾಗತ್ತೆ. ನೋಡಿ, ಹೀಗೆ ಇದನ್ನು ಆಮೇಲೆ ಟರ್ನ್ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಹೀಗೆ ಟರ್ನ್ ಮಾಡಿ ಬ್ಯಾಕ್ ಸೈಡ್ನಲ್ಲಿ ನೋಡಿ ಗ್ಲೂನ ಅಪ್ಲೈ ಮಾಡ್ತೀನಿ ಬ್ಯಾಕ್ ಸೈಡ್ನಲ್ಲಿ. ಆನಂತರ ಎಷ್ಟೋ ಇರೋ ಥ್ರೆಡ್ಸ್ನ ಕಟ್ ಮಾಡಿಕೊಂಡು ಆನಂತರ ಥ್ರೆಡ್ನ ಗ್ಲೂಗೆ ಅಟ್ಯಾಚ್ ಮಾಡ್ತೀನಿ. ನೋಡಿ, ಹೀಗೆ ಯಾವುದೇ ಥ್ರೆಡ್ಡು ಮಿಸ್ ಮಾಡದೇ ಇರೋ ಹಾಗೆ ಕ್ಲೀನಾಗಿ ಟಚ್ ಮಾಡಬೇಕಾಗತ್ತೆ, ಎಲ್ಲೂ ಮಿಸ್ ಆಗದೆ ಇರೋ ಹಾಗೆ ನೋಡಿ ಚೆನ್ನಾಗಿ ಅಟ್ಯಾಚ್ ಮಾಡಿ. ಲಾಕ್ ನೀಟಾಗಿ ಬರಬೇಕು. ನೀಟಾಗಿ ಫಿನಿಶ್ ಮಾಡಬೇಕು. ಅದೇ ಒಂದು ಥ್ರೆಡ್ಡು ಕೂಡ ಮಿಸ್ ಆಗದೆ ಇರೋಂಗೆ ಅಟ್ಯಾಚ್ ಮಾಡ್ಕೊಬೇಕಾಗತ್ತೆ.
ಆನಂತರ ನೋಡಿ, ಈ ಎರಡು ಹೆಂಟಿರುವಂತಹ ಸಿಲ್ಕ್ ಥ್ರೆಡ್ಸ್ ಇದೆಯಲ್ಲ, ಎರಡಕ್ಕೂ ಸೇರಿ ಅಟ್ಯಾಚ್ ಮಾಡ್ತಾ ಬರಬೇಕು. ಇದಕ್ಕೆ ನಾನು ಫ್ಯಾಬ್ರಿಕ್ ಗ್ಲೂನ ಯೂಸ್ ಮಾಡ್ತೀನಿ. ಬೇಕಾದರೆ ನೀವು ನಾರ್ಮಲ್ ಸೂಜಿಯಿಂದ ದಾರದಲ್ಲಿ ಕೂಡ ಲಾಕ್ ಮಾಡ್ಕೊಬೋದು. ಜಸ್ಟ್ ನಾನು ಗ್ಲೂನ ಅಪ್ಲೈ ಮಾಡ್ತಾ ಇದ್ದೀನಿ ಎರಡಕ್ಕೂ ಅಟ್ಯಾಚ್ ಮಾಡೋದಕ್ಕೆ. ಇಷ್ಟು ಅಟ್ಯಾಚ್ ಮಾಡೋಕ್ಕೆ ಗ್ಲೂ ಅಪ್ಲೈ ಮಾಡಿದ್ರೆ ಸಾಕು. ಮತ್ತು ಎಕ್ಸ್ಟ್ರಾ ಥ್ರೆಡ್ನಿಂದ ಯೂಸ್ ಮಾಡಬೇಕು, ನೀಡಲ್ನೇ ತೊಗೋಬೇಕು ಅಂತ ಏನಿಲ್ಲ. ಇದೇ ರೀತಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಫುಲ್ಲು ಒಂದು ಸರ್ಕಲ್ ಬರೋ ರೀತಿ ಜಾಯಿನ್ ಮಾಡ್ತಾ ಹೋಗಬೇಕು. ನೋಡಿ, ಎರಡೂ ಕಡೆ ನಾನು ಲಾಕನ್ನು ಫಿಟ್ ಮಾಡಿದ್ದೀನಿ. ಫೈನಲಿ ಈ ಥರ ಬರುತ್ತೆ. ಆ ನಂತರ ನಾನು ಇದಕ್ಕೆ ಬೀಡ್ಸ್ನ ಆ್ಯಡ್ ಮಾಡ್ಕೊತೀನಿ. ನೋಡಿ, ಸ್ಟಾರ್ಟಿಂಗ್ ಪಾಯಿಂಟ್ ಇದೆಯಲ್ಲ, ಅಲ್ಲಿ ಲಾಕ್ನ ಮಾಡ್ಕೊಬೇಕು. ಅಲ್ಲಿ ಲಾಕ್ ಮಾಡಿ ಆದಮೇಲೆ ನೋಡಿ, ಬೀಡ್ಸ್ಗಳನ್ನ ಆ್ಯಡ್ ಮಾಡ್ಕೊತಾ ಬರಬೇಕು. ನೋಡಿ, ಫಸ್ಟು ಮೊದಲನೇದಾಗಿ ನೋಡಿ ಒಂದು ಬೀಡನ್ನ ತೊಗೊತಾ ಇದ್ದೀನಿ ನಾನು. ಆ ನಂತರ ನೋಡಿ ಹಿಂಬದಿಯಿಂದ, ಓಕೆನಾ, ಹಿಂಬದಿಯಿಂದ ಲಾಕ್ ಮಾಡ್ಕೊಬೇಕು. ಇದರ ನಂತರ ಮತ್ತೊಂದು ಲಾಕ್ ಬೀಡ್ಸ್ ಹಾಕ್ಕೊಬೇಕು, ಆಮೇಲೆ ಮತ್ತೊಂದು ಲಾಕ್ನ ಮಾಡ್ಕೊಬೇಕು. ಇದೇ ರೀತಿ ಫುಲ್ಲು ಡಿಸೈನ್ ಹಂತಕ್ಕೂ ಕೂಡ ಕಂಪ್ಲೀಟ್ ಮಾಡೋ ತನಕ ನಾವು ಬೀಡ್ಸ್ನ ಆ್ಯಡ್ ಮಾಡ್ತಾ ಬರಬೇಕು. ತೀರಾ ಹತ್ತತ್ರನೇ ಹಾಕ್ಕೊಳ್ಳಿ, ಚೆನ್ನಾಗಿ ಕಾಣುತ್ತೆ. ದೂರ ದೂರ ಮಾಡಿಕೊಂಡ್ರೆ ಅಷ್ಟು ನೀಟಾಗಿ ಕಾಣೋದಿಲ್ಲ. ನೋಡಿ, ಇದೇ ರೀತಿ ಅಟ್ಯಾಚ್ ಮಾಡ್ತಾ ಬರಬೇಕು. ಒಂದರಿಂದ ಒಂದು, ಒಂದರಿಂದ ಒಂದು, ಅದೇ ಕೂಡ ಮಿಸ್ ಆಗದೆ ಇರೋಂಗೆ, ಅಂದರೆ ಗ್ಯಾಪ್ ಬರದೇ ಇರೋಂಗೆ ನೋಡ್ಕೊಳ್ಳಿ. ಅದೇ ತುಂಬ ಚೆನ್ನಾಗಿ ಆವಾಗ ಚೆನ್ನಾಗಿ ಕಾಣುತ್ತದು. ನೋಡಿ, ಈಗ ಹೇಗೆ ಫೈನಲಿ ನೋಡಿ ಯಾವ ರೀತಿ ಕಾಣ್ತಿದೆ ಅಂಥೇಳಿ. ತುಂಬ ಚೆನ್ನಾಗಿ ಕಾಣ್ತಾ ಇರೋಂತಹ ಡಿಸೈನು, ಯಾರು ಬೇಕಾದರೂ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತುಂಬ ಚೆನ್ನಾಗಿರೋಂತಹ ಡಿಸೈನು, ನೀವು ಕೂಡ ಟ್ರೈ ಮಾಡಿ. Thank you for watching.